ನನ್ನ ಎದುರಿನಲ್ಲಿ ಶ್ರೀಮತಿ ಆಶಾ ಗಂಗಾ ಇದ್ದಾರೆ. ಅವರು ಏತಡ್ಕ ಸದಾಶಿವ ದೇವಸ್ಥಾನದ ಮುಕ್ತೇಸರಾದ why we Subrahmanya Bhat ಅವರ ಸಂಗಾತಿ. ಅವರು ಬ್ರಹ್ಮಕಲಶೋತ್ಸವದ ಸಂದರ್ಭದ ಬಳಕೆಗಾಗಿ ನೈಸರ್ಗಿಕವಾದಂಥ ಪಂಚವರ್ಣದ ಹುಡಿಯನ್ನು ಸಿದ್ಧಪಡಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನೆಲ್ಲಿ ಎಲೆಯಿಂದ ಮಾಡಿದಂತಹ ಹಸಿರು ವರ್ಣದ ಹುಡಿಯ ಬಗ್ಗೆ ಅವರು ವಿವರಣೆ ಕೊಡ್ತಾರೆ. ಬಾಕಿ ಅವರು ಮಾಡಿದಂತಹ ಪಂಚವರ್ಣದ ಹುಡಿಯ ಬಗ್ಗೆ ಒಂದಿಷ್ಟು ಕಿರು ಮಾಹಿತಿಯನ್ನು ಕೊಡ್ತಾರೆ. ದಯವಿಟ್ಟು ನೀವು ಯಾವ ಥರ ಈ ಪಂಚವರ್ಣದ ಹುಡಿಯನ್ನು ಯಾವುದೆಲ್ಲ ಮಾಡಿದ್ದೀರಿ, ಅದರಲ್ಲಿ ಹಸಿರು ಬಣ್ಣದ ಹುಡಿಯನ್ನು ಹೇಗೆ ಮಾಡಿದ್ದೀರಿ ಎಂಬ ವಿವರವನ್ನು ದಯವಿಟ್ಟು ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾರೆ.
ನನ್ನ ಹೆಸರು ಆಶಾಗಂಗಾ. ನಾನು why we Subrahmanya Bhat ಇವರ ಸಂಗಾತಿ. ಏತಡ್ಕ ಬ್ರಹ್ಮಕಲಶೋತ್ಸವದ ಪಂಚವರ್ಣದ ಹುಡಿಗಳನ್ನು ನಾವು ನೈಸರ್ಗಿಕವಾಗಿ ತಯಾರು ಮಾಡಿದ್ದೇವೆ. ನಾನು ಮತ್ತು ನನ್ನ ತಂಗಿ ಕಿರಣಮೂರ್ತಿ ಇಬ್ಬರು ಸೇರಿ ಮಾಡಿದ್ದು. ಕಿರಣಮೂರ್ತಿ ಕಪ್ಪು ಹುಡಿ ಮಾಡಿದ್ದು, ನಾನು ಹಸಿರು ಪ ಹಸಿರು ಹುಡಿಯನ್ನು ಮಾಡಿದ್ದು. ಹಸಿರು ಹುಡಿ ಅಂದರೆ ನೆಲ್ಲಿ ನೆಲ್ಲಿ ಸೊಪ್ಪನ್ನು ಫಸ್ಟು ತೆಕ್ಕೊಂಡು ಬರಬೇಕು. ನೆಲ್ಲಿ ಸೊಪ್ಪು ತಂದು ಅದನ್ನು ತ ನೆರಳಿನಲ್ಲೇ ಒಣಗಿಸಬೇಕು, ಡೈರೆಕ್ಟ್ ಸೂರ್ಯನ ಬಿಸಿಲಿಗೆ ಒಣಗಿಸಬಾರ್ದು. ಅಥವಾ ನಮ್ಮಲ್ಲಿ ಅಡಿಕೆ ಒಣಗಿಸುವ ಜಾಲು ಡ್ರೈಯರ್ ಇದ್ದರೆ ಜಾಲಿಗೆ ಜಾಲಿನಲ್ಲಿ ಅದಲ್ಲಿಟ್ಟು ಒಣಗಿಸ್ಬೋದು. ಹಾಗೆ ಮೂರು ಒಂದು ದಿವಸ ಆ ದಿವಸ ಹಾಕಿ ಆ ದಿನ ಸಂಜೆ ಅದನ್ನು ತಿರುಗಿಸಿ ಹಾಕಿಟ್ಟು ವಾಪಸ್ ಮರುದಿವಸ ಅದನ್ನು ಹಾಗೆ ಮೂರು ದಿವಸ ಅಲ್ಲಿ ಇಟ್ಟು ಇಟ್ಟಾಗುವಾಗ ಅದು ಸಾಧಾರಣ ಇದು ಅದು ಒಣಗುತ್ತದೆ. ಒಣಗಿದ ನಂತರ ಅದನ್ನು ತರುವುದು, ತಂದು ನಮ್ಮ ಒಂದು ಚಂದ ಸ್ವಚ್ಛವಾದ ಜಾಗದಲ್ಲಿ ಅದನ್ನು ಜ ನಮ್ಮ ಮನೆಯೊಳಗೆ ಜಗ ಜಗಲಿಯಲ್ಲಿ ಅದನ್ನು ಹಾಕಿತ್ತು. ಹಾಕಿ ಅದನ್ನು ಅಲ್ಲಿ ಅಂದರೆ ಇಷ್ಟಿಷ್ಟು ಉದ್ದ ಕೋಲಿನಾಗಿರ್ತದೆ ಅದು. ಕೋಲಿನಲ್ಲಿ ಬರೀ ಸಣ್ಣ ಸೊಪ್ಪು ನೋಡಿ, ನೆ ಇದು ಹಸಿರು ಹುಡಿ ಅಂದರೆ ಹಸಿರು ಹುಡಿಯ ನೆಲ್ಲಿ ಸೊಪ್ಪು ಅಂದರೆ ತುಂಬ ಸಣ್ಣ ಸೊಪ್ಪು. ಆ ಸೊ ಆ ಸೊಪ್ಪು ನಮಗೀಗ ಅವರು ಕೊಟ್ಟ ಪ್ರಕಾರ ಮೂರುವರೆ ಕೆ ಜಿ ಆಗಬೇಕು. ಅದನ್ನು ನಾವು ಬೇರೆ ಬೇರೆ ದಿಕ್ಕಿನಿಂದ ಈಗ ನೆಲ್ಲಿ ಮರವೇ ಅಪರೂಪ ಆದ ಕಾರಣ ಅಲ್ಲಿಂದ ಇಲ್ಲಿಂದ ಹೋಗಿ ಹೋಗಿರುವಾಗ ಬಂದು ಬರುವಾಗ ತೆಕ್ಕೊಂಡು ಬಂದು ಅದನ್ನು ಸಂಗ್ರಹ ಮಾಡಿ ಅದನ್ನು ಒಣಗಿಸಿ ಅದನ್ನು ನಂತರ ಇದು ಒಂದು ಕೋಲಿನಿಂದ ಇನ್ನೊಂದು ಕೋಲಿಗೆ ಹೀಗೆ ಹೊಡಿದ್ರೆ ಅದು ಸೊಪ್ಪು ಬೀಳ್ತದೆ. ಅದನ್ನು ಹೀಗೆ ಮಾಡಿ ಗೀಸಿ ತೆಗಿಬೇಕಾದ ಅಗತ್ಯ ಇಲ್ಲ. ಒಂದು ಹೀಗೆ ಎರಡೆರಡು ಕೋಲಿಂದ ಹೊಡೆಯಿತು, ಹಾಗೆ ಸೊಪ್ಪು ಸಿಗ್ತದೆ. ಸೊಪ್ಪಿನಲ್ಲಿ ಸಣ್ಣ ಸಣ್ಣ ಅದರ ಕಡ್ಡಿಗಳು ಬರ್ತದೆ. ಆ ಕಡ್ಡಿಗಳನ್ನೆಲ್ಲ ಎಲ್ಲ ಬೇರ್ಪಟ್ಟು ಬರೀ ಸೊಪ್ಪಿನ ಸೊಪ್ಪನ್ನೇ ನಾವು ಮಿಕ್ಸ್ ಜಾರಿಗೆ ಹಾಕಿ ಅದನ್ನು ಬೀಟು ಮಾಡಬೇಕು. ಆ ಮಾಡಿ ಜರಡೆಯಲ್ಲಿ ಜಾಳಿಸಬೇಕು. ಆಗ ಹಸಿರು ಹುಡಿ ನಮಗೆ ಸಿಗ್ತದೆ.
ಆಗ ಹಸಿರು. ಬೇ ಬೇರೆ ಯಾವುದು ಹುಡಿ ಮಾಡಿದ್ದೀರಿ ಪಂಚವರ್ಣದಲ್ಲಿ ಮುಖ್ಯವಾಗಿ?
ಕಪ್ಪು ಹುಡಿ ಮಾಡ್ತೇವೆ.
ಕಪ್ಪು ಹುಡಿ ಮಾಡಿದ್ದೀರಿ. ಅದು ಭತ್ತದ ಭತ್ತದ ಹೊಟ್ಟು ಹೊಟ್ಟಿನಿಂದ ಮಾಡಿದೆ.
ಭತ್ತದ ಭತ್ತದ ಹೊಟ್ಟಿನಿಂದಲೇ ಮಾಡಬೇಕು.
ನಂತರ ಬೇರೆ ಯಾವುದು ಮಾಡಿದ್ದೀರಿ?
ಕುಂಕುಮ ಮಾಡಿದ್ದೇವೆ.
ಕುಂಕುಮ ಮಾಡಿದ್ದೀರಿ. ಮತ್ತೆ
ಕುಂಕುಮವು ನಾವು ಶುದ್ಧವಾಗಿಯೇ ಮಾಡುವುದು.
ಮಾಡಿ ಹೌದು,
ಇದು ಶುದ್ಧ ಕುಂಕುಮಕ್ಕೆ ಅದರದ್ದೇ ಆದ ಕರ ಕ್ರಮ ಇದೆ.
ಹಾಂ ಸರಿ
ನಮಗೆ ಗುರುಮುಖೇನ ಕಲ್ತದ್ದು ನಾವು, ಹಾಗಾಗಿ ಅದರದ್ದೇ ಆದ ಕ್ರಮ ಇದೆ.
ಸರಿ. ಮತ್ತೆ ಬೇರೆ ಬೇರೆ ಯಾವುದು ಮಾಡಿದ್ದೀರಿ? ಬೇರೆ ಯಾವುದು?
ಇನ್ನೊಂದು ಹಳದಿ, ಹಳದಿ ಇನ್ನೊಂದು ಹಳದಿ ಅಂದರೆ ಇದು ಅರ ಅರಸಿನ ತಂದು ಅದನ್ನು ಮೂರು ದಿನ ತೊಳೆದು ಮೂರು ದಿನ ಬಿಸಿಲಿಗಿಟ್ಟು
ಹಳದಿ. ಹಾಂ, ಹ್ಞೂ. ಅದನ್ನು ಅದನ್ನು ಬೇರೆ ಬೇರೆ ಪ್ರಾಸೆಸ್ಸಿಗೆ ಒಳಪಡಿಸಿ ಹುಡಿ ಮಾಡಿದ್ದೀರಿ
ಅದನ್ನು ಒಣ ಅದನ್ನು ಒಣಗಿಸಿ ಹಾಗೆ ಹಳದಿ ಹುಡಿ ಮಾಡಿದ್ದು.
ಮಾಡಿದ್ದೀರಿ. ಏನು ಫೀಲಿಂಗ್ ಬರ್ತಾ ಇದೆ ಇದನ್ನೆಲ್ಲ ದೇವಸ್ಥಾನಕ್ಕೆ ಅರ್ಪಣೆ ಮಾಡಿದಾಗ ನಿಮ್ಗೆ ಏನು ಥರ ಮನಸ್ಸಿನಲ್ಲಿ ಯಾವ ಭಾವನೆಗಳು ಬರ್ತದೆ?
ಹಾಗೆ ಶುದ್ಧ. ಹಾಂ, ಇದು ಇದು ತುಂಬ ಸಂತೋಷ ಆಗ್ತದೆ.
ಹ್ಞೂ
ಅಂದರೆ ದೇವರಿಗೆ ನಾವು ಶುದ್ಧವಾಗಿ ಕೊಡ್ತಾ ಇದ್ದೇವೆ ದೇವರ ಪೂಜಾ ಪರಿಕರಕ್ಕೆ ಅಂತ ತುಂಬ ಸಂತೋಷ ಆಗ್ತಾ ಇದೆ.
ಹ್ಞೂ ಧನ್ಯವಾದಗಳು, ಧನ್ಯವಾದಗಳು ಆಶಾ. ನೋಡಿ, ಇದು ಕೆಂಪು, ಇದು ಶುದ್ಧ ಕುಂಕುಮ ಹುಡಿ
ಹಾಂ, ಇದು ಕುಂಕುಮ ಹುಡಿ, ಕೆಂ ಇದು ಕೆಂ ಕುಂಕುಮ, ಇದು ಕು
ಹುಡಿ ಕೆಂಪು ಹುಡಿ, ಇದು ಕುಂಕುಮ ಹುಡಿ. ಇವರೇ ಆಶಾಗಂಗಾ ಅವರೇ ತಯಾರು ಮಾಡಿದಂಥದ್ದು. ಇದು ನೋಡಿ ಕಪ್ಪು ಹುಡಿ, ಭತ್ತದ ಹೊಟ್ಟಿನಿಂದ ಮಾಡಿದಂಥ ನೈಸರ್ಗಿಕವಾದ ಕಪ್ಪು ಹುಡಿ. ಇದು ನೋಡಿ ಹಳದಿ, ಹಳದಿ ನೈಸರ್ಗಿಕವಾದ ಹಳದಿ ಹುಡಿ. ಇದು ನೋಡಿ ನೆಲ್ಲಿ ಎಲೆಯಿಂದ ಮಾಡಿದಂಥ ಹೋಮ, ಮುಖ್ಯವಾಗಿ ಹೋಮಗಳಿಗೆಲ್ಲ ಬಳಸುವಂತಹ ರಂಗೋಲಿ ಹುಡಿ ಇದು.
ಇಲ್ಲ.
ನೋಡಿ, ನೈಸರ್ಗಿಕವಾದ ಹಸಿರು ಹುಡಿ ಅಂದರೆ ಇದು. ಇದರಲ್ಲಿ ಯಾವುದೇ ಕೆಮಿಕಲ್ಗಳಿಲ್ಲ, ಯಾವುದೇ ಆಕ್ಸೈಡ್ಗಳಿಲ್ಲ, ನೈಸರ್ಗಿಕವಾದಂಥ ಹುಡಿ.